ಹಿಂಗ ಯಾರು ಗಾಡಿ ಬದಲು ಏನ್ ಹೊಲ್ಸ್ಕೊಲ್ ಆಗತಿರ್ಲಿಲ್ಲ ಕಮಿಂಟ್ ಆ ಸುಳಿ ಮಕ್ಳಿಗೆ ಒಂದ ಮಾತ್ ಹೇಳ್ತನಿ ಅವ್ರ ಅಪ್ಪಗ ನೀವು ಎಲ್ರ ನಿಮ್ಮ ಅಪ್ಪಗ ನೀವು ಹುಟ್ಟಿದರ ಗಾಡಿ ಹುಟ್ಟಿದ್ರಿಗೊಂಡ ಸುಮ್ಮ ಅವ್ನ ಅವನ ಬೈಕ್ ನನ್ನ ಬೈಕೆ ಮಾಡಿ ಒಂದ್ ತುನಿ ಬಡದ್ ಹೇಳ್ಕತನ ಯಾರು ಕೆಟ್ಟ ಕೆಟ್ಟ ದೊಡ್ಡ ಹಾಕ್ಬಾರಿ ನಾನ್ ಸಿಗಿದೀರಿ ಹಾಕ್ರಿ ಹಾಕರಿ ಅವನ್ ಸಿಗಿದ್ರಿ ಹಾಕ್ರಿ ಕರೆ ಒಟ್ಟ ಹೊಲಸ ಇನೋಮಿ ಅವ ಅಪ್ಪನಿಗಳು ತೋರ್ಪಂದ್ರ ಸಿರಿ ಇನ್ನು ಎರಡ್ ಸಾವಿರ ರೂಪಾಯಿ ತಗ ನಿಮ್ ತೋಲ್ ನಿಮ್ ಎಲ್ಲಿ ಹುಡ್ತಬೇಕು ಅಲ್ಲಿ ಹುಡುತ ಮತ್ತ ಅದು ಲಾಕ ಬಕ್ ಹೊಡದು ಒಡಸ್ಕೊಳುದು ಬೇಡ ಇನ್ ಮ್ಯಾಗ ಏನೋ ಕಮೆಂಟ್ ಇಬ್ ಯಾವ್ದು ನನ್ನ ಗಾಡಿ ಇಡುವ ಜಗಿದ್ರು ನೀವು ಹಾಕೋರಿ ಅವ್ರ ಗಾಡಿ ಜಗಿದ್ರು ಹಾಕೋರಿ ಅದ್ ಹೊಲಸ ಕಮೆಂಟ್ ಒಟ್ಟ ಮಾಡಬೇಡ್ರಿ ಎಲ್ಲಾರು ಒಬ್ಬರ ಅಲ್ಲ ನನ್ನ ಗಡಿಯ ಪ್ಯಾನ್ಸ್ ಆಗ್ಲಿ ಅವ್ರ ಗಡಿಯ ಪ್ಯಾನ್ಸ್ ಆಗ್ಲಿ ಮತ್ ಏನೋ ಹಾಕತ್ ಮತ್ ತಿಂದಿತ್ತಪ್ಪ ಅಂದ್ರ ಅವ್ನ ಗಾಡಿ ನಿನ್ನ ಗಾಡಿ ತರ ತೊಂಬ ಮತ್ ಎಲ್ರ ನಿಮ್ ಗಾಡಿ ಏ ಸಪೋರ್ಟ್ ಯಾವ ನಿಮಗೆ ನೀವ್ ಹಾಕ್ರು ತನಾಗ್ರ ಅವ್ನು ತೊಂಬ ಅದಕ್ಕೆ ರೆಡಿ ಆದ್ರಿ ಸ್ವಾಂತ ಗಾಡಿ ತಂದ್ ಮೇರಿ ಮಂದಿ ಗಾಡಿ ಮೇಲೆ ಸ್ವಾಂತ ಗಾಡಿ ತಂದ್ ಮೇರಿ ಹೇಳ್ತೀನಿ ಒಂದ್ ಕಣ್ಣೂರ ಹಂಗ ಆಪ್ ಗುಟ್ಟಿದ್ರ ಸ್ವಾಂತ ಗಾಡಿ ತಂದ ಮೇರಿ